ಅದರಿಂದ ಅವಳಂತ ರಾಜಕುಮಾರ ಅಂತ ಎಷ್ಟು ಚಂದ ಹಾಡಿದ್ರು. ಶ್ರುತಿಯಲ್ಲಿ ಹಾಡಿದೆ ಸರಿಗಮಪ ಬಾ, ಫಿನಾಲೆ ಆಗ್ತದೆ ನೆಕ್ಸ್ಟ್ ಸೀಸನ್ ಬಾ. ನಾನೇನಂದ್ರೆ ಬೇರೆ ಸ್ಟೇಜ್ ಬಂದ್ರು ನಾನು ಶೋ ಪ್ರಮೋಷನ್ ಮಾಡ್ಕೋತಾ ಇದ್ದೀನಿ ಸರ್. ಈಗ ಈಗ ನೆಕ್ಸ್ಟ್ ಯಾವ ಸಾಂಗ್ ಹಾಡ್ಬೋದು ನಾವು?
ಹುಡುಗಿ ಕಣ್ಣು.
ಅದು ಬಂದಿರೋಂತ ಎಲ್ಲ ಹೆಣ್ಮಕ್ಳಿಗೋಸ್ಕರ ಹುಡುಗಿರ್ ಕಣ್ಣು ಲೋಡೆಡ್. ಆಹಾ, ಈಗ ಡೈರೆಕ್ಟ್ ನಿಮ್ಮ ಹಾರ್ಟ್ಗೆ ಬರ್ತಾ ಆಗುತ್ತೆ. ಈ ಹಾಡನ್ನ ಹಾಡ್ತಿದ್ದಾರೆ, ಬರ್ಲಿ ಚಪ್ಪಾಳೆ ಮುರಳಿ ಸರ್ಗೆ.
ಹ್ಮ್ ಹುಡುಗಿ ಕಣ್ಣು ಲೋಡೆಡ್ ಗನ್ನು, ಆಟಿಗೆ ಬುಲೆಟ್ಟು ಒನ್ ಬೈ ಒನ್ನು, ಎದೆ ಆಡೋಲು ಆಗಿದೆ ಹೋಲು, ಆದ್ರೂ ಆದ್ರೂ ಆಗ್ತೈತೆ ತಾಳ ಕೇಳು, ಹುಡುಗರ ಹಾಟಿಗೂ ಹೆಲ್ಮೆಟ್ ಹಾಕೊಳ್ಳೋ ಆಪ್ಷನ್ ನೀಡು ದೇವರೇ. ರೆಡಿನಾ? ಚಾಂದನಿ ರಾತ್ ಮೇ ಚೂರು ಕಣ್ಣೀರು ಸಾಲ ಮಾಡೋಣ, ಚಾಂದನಿ ಚೌಕ್ ಮೇ ಹಾಳ ದಿಲ್ಲನ್ನೇ ಸೇಲು ಮಾಡೋಣ. ನಗ್ ನಗ್ತಾನೆ ಕೊಲ್ತಾವಳೆ, ನರ್ಕತ್ತಳ್ಳಿ ನೋಡ್ತಾವಳೆ, ಡೇ ನೈಟು ಕಾಡ್ತಾವಳೆ, ಕಣ್ಣ ಮುಚ್ಚೆ ಆಡ್ತಾವಳೆ, ಬೆಣ್ಣ ಮೇಲೆ ಬರ್ದ ಸಾಲು ಅಳಸೆ ಇಲ್ಲ ಇನ್ನು, ನನ್ನ ನೋಡಿ ಅಳ್ತಾ ಐತೆ ಬೀದಿ ದೀಪಾನು. ಓ ಓ ಓ ಚಾಂದನಿ ರಾತ್ ಮೇ ಚೂರು ಕಣ್ಣೀರು ಸಾಲ ಮಾಡೋಣ. ಆಗ ಡಾನ್ಸು. ಚಾಂದನಿ ಚೌಕ್ ಮೇ ಆಳ ದಿಲ್ಲನ್ನೇ ಸೇಲು ಮಾಡೋಣ. ಹುಚ್ಚಿಡ್ಸೋರು ಯಾರು? ಹುಡುಗಿರೆ. ಮಚ್ಚಿಡ್ಸೋರು ಯಾರು? ಮಚ್ಚಿಡ್ಸೋರು ಸುಖ ಹೊಡ್ಸೋರು. ಕೇಳಿಸ್ತಾ ಇಲ್ಲ. ಸುಖ ಹೊಡ್ಸೋರು, ಚಟ್ಟ ಏರ್ಸೋರು. ಹುಡುಗಿ ಬಿಟ್ಟು ಬಾಟ್ಲಿ ಹಿಡ್ದೆ ಪ್ರೇಮ ಗೀಮ ಕ್ಯಾನ್ಸಲ್, ಕುಡ್ಕಂಡಂಗೆ ಮಲ್ಕೊಂಡಿದ್ದೆ ಕುಸ್ಕ ಒಂದ್ ಪಾರ್ಸಲ್. ಚಾಂದನಿ ರಾತ್ ಮೇ ಚೂರು ಕಣ್ಣೀರು ಸಾಲ ಮಾಡೋಣ, ಚಾಂದನಿ ಚೌಕ್ ಮೇ ಹಾಳ ದಿಲ್ಲನ್ನೇ ಸೇಲು ಮಾಡೋಣ. ಸೂಪರ್ ಜನ, ಏನ್ ಡ್ಯಾನ್ಸ್ ಮಾಡೋದು ನೀನು?
Super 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 super. Thank you so much, thank you so much.
ಅಲ್ಲ, ಆನೆಗುಂದಿ ಅವ್ರು ಇಷ್ಟು ಒಳ್ಳೆಯವ್ರ, ವಿಸಿಲ್ ಗಿಸಿಲ್ ಹೊಡಿಯಕ್ ಬರಲ್ವಾ? ಅಣ್ಣ, ನೀನ್ ಚೇರ್ ತಗೊಂಡು ಎಲ್ಲೊಂಟೆ? ಇಲ್ಲ, ಸರ್ ಹಾಕ್ಸಿರೋ ಚೇರು ನೀ ಎಲ್ಲಿ ತಗೊಂಡುಂಟೆ? ಶೋ ಶಿಫ್ಟಾ? ಚೇರ್ ಹುಷಾರಮ್ಮ. ಹಾ, ಓಕೆ ಓಕೆ ಓಕೆ. ನೀವೆಲ್ಲ ಚೇರ್ ಎತ್ಕೊಂಡು ಹೋಗ್ತಿದ್ರ. ಅಲ್ಲಿ ನೋಡಿ, ನಮ್ಮ ಮೈಕ್ಳು ಬಂಡೆ ಮೇಲೆ ಕುತ್ಕೊಂಡಿದ್ದಾರೆ ಪಾಪ. ಏ ನೀವಪ್ಪ ಸೂಪರ್.
ಹುಷಾರ್ ಕಣ್ರಪ್ಪ, ದಯವಿಟ್ಟು ಹುಷಾರಾಗಿರಿ. ಹಿಂದೆನೆ ಕೂತ್ಕೊಳ್ಳಿ ಸ್ವಲ್ಪ, ಮುಂದೆ ಏನ್ ಬರಬೇಡಿ.
ಹೌದು, ಖುಷಿ ಬಾಗಿ.
ಆಮೇಲೆ ಈ ಶೋನ ಈ ಒಂದು ಎಂಟೈರ್ ಹೋಸ್ಟ್ ಮಾಡಿರುವಂತ ಲೈಕ್ ರೋಸ್ ಪೆಟಲ್ ಎಂಟರ್ಟೈನ್ಮೆಂಟ್ ಹಾಗೂ ಶಾರ್ ಶಾರ್ಜಾ ಟೀಮ್ ಅವ್ರಿಗೆ ತುಂಬಾ ಧನ್ಯವಾದಗಳು. ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಹಾಗೂ ಮತ್ತೊಂದು ಇನ್ನೊಂದಿದೆ, ಏನೋ ಹೇಳ್ಬೇಕು ಹೇಳ್ಬೇಕು ಎಲೆಕ್ಷನ್ ಹತ್ರ ಬರ್ತಿದೆ, ಎಲ್ಲರೂ ಓಟ್ ಹಾಕ್ರಪ್ಪ. ಅನುಶ್ರೀ ಅವ್ರು ಹೇಳ್ಕೊಟ್ರು ಹೇಳಕ್ಕೆ.
ಹೌದು, ಓಟ್ ನಮ್ಮ ಹಕ್ಕು. ಕರೆಕ್ಟ್. ನಮ್ಮ ನನ್ನ ಮತ ನನ್ನ ಹಕ್ಕು. ಅಲ್ಲೇ ಹಾಕಿದ್ದಾರೆ ನೋಡಿ ಸರ್ ದೊಡ್ಡದಾಗಿ, ಅದನ್ನ ನೋಡ್ಬಿಟ್ಟು ಹೇಳಿದೆ ನಾನು. ನನ್ನ ಮತ ನನ್ನ ಹಕ್ಕು. ಜವಾಬ್ದಾರಿಯಿಂದ ನಮ್ಮ ಮ- ನಮ್ಮ ಮತವನ್ನು ನಾವೆಲ್ಲರೂ ಚಲಾಯಿಸಬೇಕು.
ಹೌದು. ಆಮೇಲೆ ನಾವು ಇನ್ನೊಂದು ಆಸೆ ಏನಂದ್ರೆ, ಜನಾರ್ದನ್ ರೆಡ್ಡಿ ಸರ್ನ ಇನ್ನೂ ದೊಡ್ಡ ಎತ್ತರದಲ್ಲಿ ಒಂದು ಒಳ್ಳೆ ಸ್ಥಾನದಲ್ಲಿ ಪೊಲಿಟಿಕಲ್ ಫೀಲ್ಡ್ ಅಲ್ಲಿ ನೋಡ್ಬೇಕಂತ ಆಸೆ ನಮ್ದು. ಒಂದ್ ಹಳ್ಳಿನೇ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಅಂದ್ರೆ ಸರ್, ನೀವು ಬಿಟ್ಬಿಟ್ರೆ ಇನ್ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಸರ್. ನಿಮ್ಗೆ ಒಳ್ಳೇದಾಗಬೇಕು ಸರ್, ನಿಮ್ಗೆ ನಿಜವಾಗ್ಲೂ ಒಳ್ಳೇದಾಗಬೇಕು ಸರ್. ನಿಮ್ಮ ಮಗನ ಪಿಕ್ಚರ್ ಅಷ್ಟೇ ಸೂಪರ್ ಹಿಟ್ ಆಗಬೇಕು ಸರ್, ಒಳ್ಳೇದಾಗಲಿ sir. God bless you guys, God bless you guys.
ನಾವು ಸ್ವಲ್ಪ ಜನ ಸ್ಟೇಜ್ ಒಂಚೂರು ಕ್ಲಿಯರ್ ಮಾಡಿದ್ರೆ ಮ್ಯೂಸಿಕ್ ಇಲ್ಲಿ ಪಾಸ್ ಆಗುತ್ತೆ.
Thank you.
ಮುರಳಿಯಣ್ಣ, ಹೆಂಗೆ ನಮ್ಮ ಹುಡುಗರು ಸ್ಟೆಪ್ ನೋಡಿದ್ರೆ ಈ ಕಡೆ ಚಾಚಿ ಕೆಡಬಿಟ್ರು. ಇದು ಯಾರು ಫೋನ್?
ಅಲ್ಲಿ ಡ್ಯಾನ್ಸ್ ಮಾಡಿ ನಮಗೆ ಬೆವರು ಕಿತ್ಕೊತಾ ಇದ್ದಾರೆ. ಒಳ್ಳೇದಾಗ್ಲಿ ಸರ್. ಮತ್ತೊಮ್ಮೆ ಧನ್ಯವಾದಗಳು ಸರ್, ನಮ್ಮನ್ನ ಕರ್ಸ್ಕೊಂಡಿದ್ದಕ್ಕೆ. Thank you so much ಅಮ್ಮ. ಎಲ್ರಿಗೂ ಒಳ್ಳೇದಾಗ್ಲಿ. ಈ ಒಂದು ಐತಿಹಾಸಿಕ anegundi utsava ಇಷ್ಟ್ರ ಮಟ್ಟಕ್ಕೂ ಆಗುತ್ತೆ ಅನ್ನೋ ನಂಬಿಕೆ ನನಗಿರ್ಲಿಲ್ಲ. ಇದನ್ನು ನೋಡಿ ಕಣ್ಣಿಗೆ ತೃಪ್ತಿ ಆಯ್ತು, ನನಗೆ ಬಹಳ ತೃಪ್ತಿ ಆಯ್ತು. ನಿಮ್ಮಲ್ಲಿರೋ ಕಾಳಜಿ, ನಿಮ್ಮಲ್ಲಿರೋ ಪ್ರೀತಿ, ನಿಮ್ಮಲ್ಲಿರೋ ಒಂದು ಅಭಿಮಾನ, ಈ ತರ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಮಂದಿ ಜನ ಬಂದು ಇದನ್ನ ಯಶಸ್ಸುಗೊಳಿಸ್ತಾ ಇದ್ರಲ್ಲ, ನೀವು ನಿಜವಾದ ದೇವರುಗಳು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಓ,
Thank you, thank you so much.
ಅಭಿಮಾನಿಗಳನ್ನ.